ಅಮೆರಿಕದ ವಿದ್ಯಾರ್ಥಿ ವೀಸಾಗೆ ಭಾರಿ ಡಿಮ್ಯಾಂಡ್ ಇರೋದು ನಮಗೆಲ್ಲ ಗೊತ್ತೇ ಇದೆ. ಇಂಟರ್ವ್ಯೂ ಅಪಾಯಿಂಟ್ಮೆಂಟ್ಗೆ ಸರಿಯಾದ ಸ್ಲಾಟ್ ಸಿಗದೆ ವಿದ್ಯಾರ್ಥಿಗಳು ಪರದಾಡಿದ್ದೂ ಗೊತ್ತಿದೆ. ಸೋಷಿಯಲ್ ಮೀಡಿಯಾ ಪರಿಶೀಲನೆ ಸೇರಿದಂತೆ ಒಂದಷ್ಟು ನಿಯಮಗಳನ್ನ ಕಠಿಣಗೊಳಿಸಿರೋದು ತಿಳಿದಿದೆ. ಆದರೆ ಅಮೆರಿಕಕ್ಕೆ ಕೆಲವು ವಾರ, ತಿಂಗಳ ಅವಧಿಗೆ ಪ್ರವಾಸಕ್ಕೆ ಹೋಗಿ ಬರುವವರು ಹಾಗೂ ಉದ್ಯಮ ವ್ಯಾಪಾರದ ಕಾರಣದಿಂದ ಅಮೆರಿಕಕ್ಕೆ ಹೋಗಬೇಕಾದವರು ಕೂಡ ವೀಸಾಗೆ ತಿಂಗಳಾನುಗಟ್ಟಲೆ ಕಾಯಬೇಕಾದ ಸ್ಥಿತಿ ಎದುರಾಗಿದೆ. ಭಾರತದಲ್ಲಿ ಯಾವ ಕೇಂದ್ರದಲ್ಲಿ ವೇಟಿಂಗ್ ಟೈಮ್ ಎಷ್ಟಿದೆ, ಯಾವ ದೇಶಕ್ಕೆ ಹೋದರೆ ಯು ಎಸ್ ವೀಸಾ ಬೇಗ ಸಿಗುತ್ತೆ, ಇದೆಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಬಿ ಒನ್ ಬಿ ಟು ವೀಸಾಗೂ ಸಿಕ್ಕಾಪಟ್ಟೆ ವೇಟಿಂಗ್. ಎಲ್ಲಿಗೆ ಹೋದರೆ ಬೇಗ ಸಿಗುತ್ತೆ ವೀಸಾ? ಬಿಸ್ನೆಸ್ ಮೀಟಿಂಗ್ಗೆ, ಪ್ರವಾಸ ಅಥವಾ ಸಂಬಂಧಿಕರನ್ನ ನೋಡೋಕೆ ಅಮೆರಿಕಕ್ಕೆ ಹೋಗ್ಬೇಕೆ? ಆದರೆ ವೀಸಾ ಅಪಾಯಿಂಟ್ಮೆಂಟ್ ಸಿಗದೆ ಕಾಯ್ತಿದ್ದೀರಾ? ಈಗಂತೂ ಭಾರತದಲ್ಲಿ ಯು ಎಸ್ ವೀಸಾ ಸಂದರ್ಶನಕ್ಕೆ ತಿಂಗಳಾನುಗಟ್ಟಲೆ ಕಾಯೋದು ಸಾಮಾನ್ಯವಾಗಿದೆ. ಆದರೆ ಬೇರೆ ದೇಶಗಳಲ್ಲಿ ಇದೇ ವೀಸಾವನ್ನು ಬೇಗನೆ ಪಡಿಬಹುದು ಅನ್ನೋದು ನಿಮ್ಗೆ ಗೊತ್ತಿದೆಯಲ್ವಾ? ಭಾರತದಲ್ಲಿ ವೀಸಾ ಕಾಯುವ ಸಮಯ ಎಷ್ಟಿದೆ, ಪರ್ಯಾಯ ದೇಶಗಳಲ್ಲಿ ಎಷ್ಟು ವೇಟಿಂಗ್ ಇದೆ, ಅದಕ್ಕೆ ತಗುಲೋ ವೆಚ್ಚ ಎಷ್ಟು, ಎಲ್ಲದರ ಮಾಹಿತಿ ಇಲ್ಲಿದೆ. ಯು ಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ನ ಜುಲೈ ಇಪ್ಪತ್ತೊಂಬತ್ತರ ಮಾಹಿತಿಯ ಪ್ರಕಾರ ಬಿ ಒನ್ ಬಿ ಟು ವೀಸಾಗಳಿಗೆ ಭಾರತದಲ್ಲಿ ಕಾಯುವ ಸಮಯ ಈಗಲೂ ಹೆಚ್ಚಾಗಿಯೇ ಇದೆ. ಬೆಂಗಳೂರಿಗೆ ಹತ್ತಿರದಲ್ಲಿರುವ ಮತ್ತು ಕರ್ನಾಟಕದವರು ಹೆಚ್ಚಾಗಿ ಬಳಸುವ ಚೆನ್ನೈನಲ್ಲಿರುವ ಅಮೆರಿಕದ ಕಾನ್ಸುಲೇಟ್ ಕಚೇರಿಯಲ್ಲಿ ವೀಸಾ ಅಪಾಯಿಂಟ್ಮೆಂಟ್ ಸಿಗೋಕೆ ಸುಮಾರು ಎಂಟೂವರೆ ತಿಂಗಳು ಕಾಯಬೇಕಾಗುತ್ತೆ. ದೇಶದ ಎಲ್ಲ ಕೇಂದ್ರಗಳ ಪೈಕಿ ಅತಿ ಹೆಚ್ಚು ಕಾಯುವಿಕೆ ಇರೋದು ಚೆನ್ನೈನಲ್ಲೇ. ಬೆಂಗಳೂರಿನಲ್ಲಿ ಕಾನ್ಸುಲೇಟ್ ಕಚೇರಿ ಉದ್ಘಾಟನೆ ಆಗಿದ್ರೂ ಇನ್ನೂ ವೀಸಾ ಪ್ರಕ್ರಿಯೆಗಳು ಶುರುವಾಗಿಲ್ಲ. ಇನ್ನು ಕೋಲ್ಕತ್ತಾದಲ್ಲಿ ಇಂಟರ್ವ್ಯೂಗೆ ಸರಾಸರಿ ಆರು ತಿಂಗಳು ಕಾಯಬೇಕಾಗುತ್ತೆ. ದಿಲ್ಲಿಯಲ್ಲಿ ಕನಿಷ್ಠ ನಾಲ್ಕೂವರೆ ತಿಂಗಳು ಕಾಯಬೇಕು. ಆದರೆ ಮುಂಬೈ ಮತ್ತು ಹೈದರಾಬಾದ್ನಲ್ಲಿ ಉಳಿದ ನಗರಗಳಿಗೆ ಹೋಲಿಸಿದ್ರೆ ವೇಟಿಂಗ್ ಟೈಮ್ ಕಡಿಮೆ ಇದೆ. ಅಂದರೆ ಈ ಎರಡೂ ಕೇಂದ್ರಗಳಲ್ಲಿ ಕಾಯುವಿಕೆ ಸಮಯ ಸುಮಾರು ಮೂರು ತಿಂಗಳು. ಈಗ ತಿಳಿಸಿದ್ದು ಸರಾಸರಿ ಕಾಯುವ ಸಮಯ. ಅಂದರೆ ಈ ಹಿಂದೆ ವೀಸಾ ಪಡೆದವರು ಎಷ್ಟು ದಿನ ಕಾದಿದ್ದಾರೆ ಅನ್ನೋದರ ಆಧಾರದ ಮೇಲೆ ಇದನ್ನು ಲೆಕ್ಕ ಹಾಕಲಾಗುತ್ತೆ. ಆದರೆ ಈಗ ವೀಸಾ ಅರ್ಜಿ ಸಲ್ಲಿಸಿ ಮುಂದಿನ ಲಭ್ಯವಿರುವ ಅಪಾಯಿಂಟ್ಮೆಂಟ್ ಸ್ಲಾಟ್ಗೆ ಕಾಯ್ತಿರೋರಿಗೆ ಈ ಅವಧಿ ಇನ್ನೂ ಜಾಸ್ತಿನೇ ಇರಬಹುದು. ಕಳೆದ ತಿಂಗಳ ಅಪ್ಡೇಟ್ ಪ್ರಕಾರ ಕೋಲ್ಕತ್ತಾದಲ್ಲಿನ ಅಮೆರಿಕದ ಕಾನ್ಸುಲೇಟ್ ಕಚೇರಿಯಲ್ಲಿ ಮುಂದಿನ ಅಪಾಯಿಂಟ್ಮೆಂಟ್ ಸಿಗೋದು ಆರು ತಿಂಗಳ ನಂತರ. ದಿಲ್ಲಿ ಮತ್ತು ಮುಂಬೈನ ಕೇಂದ್ರದಲ್ಲಿ ಐದೂವರೆ ತಿಂಗಳಲ್ಲಿ ಮುಂದಿನ ಅಪಾಯಿಂಟ್ಮೆಂಟ್ ಸಿಗುತ್ತೆ. ಚೆನ್ನೈ ಮತ್ತು ಹೈದರಾಬಾದ್ನಲ್ಲಿ ಐದು ತಿಂಗಳು ಆದಮೇಲೆ ಇಂಟರ್ವ್ಯೂಗೆ ದಿನಾಂಕ ನಿಗದಿ ಮಾಡಿಕೊಳ್ಬಹುದು. ಇಷ್ಟೆಲ್ಲ ತಿಂಗಳು ಕಾಯೋಕ್ಕಾಗಲ್ಲ, ಅರ್ಜೆಂಟಾಗಿ ವೀಸಾ ಬೇಕೇ ಬೇಕು, ಆದಷ್ಟು ಬೇಗ ಅಮೆರಿಕಕ್ಕೆ ಪ್ರಯಾಣ ಮಾಡಬೇಕು ಅಂದರೆ ಅದಕ್ಕೂ ಒಂದು ಅವಕಾಶ ಇದೆ. ಆದರೆ ಭಾರತದಲ್ಲಿನ ಕೇಂದ್ರಗಳಿಗೆ ಬದಲು ಬೇರೆ ದೇಶಗಳಲ್ಲಿರುವ ಯು ಎಸ್ ರಾಯಭಾರ ಕಚೇರಿಗಳಲ್ಲಿ ವೀಸಾ ಸಂದರ್ಶನಕ್ಕೆ ಹಾಜರಾಗಬಹುದು. ಭಾರತಕ್ಕೆ ಸಮೀಪದಲ್ಲೇ ಇರೋ ಬಹಳಷ್ಟು ರಾಷ್ಟ್ರಗಳಲ್ಲಿ ಕಾಯುವಿಕೆ ಸಮಯ ತುಂಬ ಕಡಿಮೆ ಇದೆ. ಭಾರತದ ನಗರಗಳಿಂದ ಎರಡು ಮೂರು ತಾಸುಗಳಲ್ಲೇ ತಲುಪಬಹುದಾದ ಅಬುಧಾಬಿ, ದುಬೈ, ದೋಹಾ, ಕುವೈತ್ ಹಾಗೂ ಸಿಂಗಪುರದಲ್ಲಿ ಜಾಸ್ತಿ ಅಂದರೂ ಒಂದು ತಿಂಗಳ ಒಳಗೇನೆ ವೀಸಾ ಇಂಟರ್ವ್ಯೂಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ.
ಹೆಚ್ಚಿನ ಡಿಮ್ಯಾಂಡ್ ಇಲ್ಲದ ದಿನಗಳಲ್ಲಿ ಒಂದೆರಡು ವಾರದಲ್ಲೇ ಅಪಾಯಿಂಟ್ಮೆಂಟ್ ಸಿಗಬಹುದು. ಹಾಗೆ ನೇಪಾಳದ ಕಠ್ಮಂಡುವಿನಲ್ಲಿ ಸುಮಾರು ಒಂದು ತಿಂಗಳು ಕಾಯಬೇಕಾಗುತ್ತೆ. ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲಿ ಎರಡು ತಿಂಗಳ ಕಾಯುವಿಕೆ ಇದೆ. ತುರ್ತು ಪ್ರಯಾಣದ ಸಂದರ್ಭದಲ್ಲಿ ಈ ದೇಶಗಳ ಕೇಂದ್ರಗಳನ್ನು ಆಯ್ಕೆ ಮಾಡಿಕೊಳ್ಬಹುದು. ವೀಸಾ ಸಂದರ್ಶನಕ್ಕೆ ಎಷ್ಟು ಖರ್ಚು? ಬೇಗ ವೀಸಾ ಪಡೆಯೋಕ್ಕಾಗಿ ಬೇರೆ ದೇಶಗಳಿಗೆ ಹೋಗೋದಾದರೆ ಒಂದಷ್ಟು ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಆದರೆ ಭಾರತಕ್ಕೆ ಸಮೀಪದಲ್ಲೇ ಇರೋ ದೇಶಗಳನ್ನು ಆಯ್ಕೆ ಮಾಡಿಕೊಂಡ್ರೆ ವಿಮಾನಯಾನದ ವೆಚ್ಚ ಅಷ್ಟೊಂದು ದುಬಾರಿ ಆಗಲ್ಲ. ಗಲ್ಫ್ ದೇಶಗಳಾದ ದುಬೈ, ಅಬುಧಾಬಿ, ದೋಹಾಕ್ಕೆ ಭಾರತದಿಂದ ಹೋಗಿ ಬರೋಕ್ಕೆ ವಿಮಾನದ ಟಿಕೆಟ್ ದರ ಹದಿನೈದು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ಆಗಬಹುದು. ಕಠ್ಮಂಡುಗೆ ಹೋಗಿ ಬರೋಕ್ಕೆ ಹದಿನೈದು ಸಾವಿರ ರೂಪಾಯಿವರೆಗೂ ಆಗಬಹುದು. ಬ್ಯಾಂಕಾಕ್ಗೆ ಸಮಯದ ಆಧಾರದ ಮೇಲೆ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರದವರೆಗೂ ಟಿಕೆಟ್ ದರ ಇರುತ್ತೆ. ಇದರ ಜೊತೆಗೆ ಅಲ್ಲಿನ ವಸತಿ ಮತ್ತು ಸ್ಥಳೀಯ ಪ್ರಯಾಣದ ವೆಚ್ಚವನ್ನು ಪರಿಗಣಿಸಬೇಕು. ಸಂದರ್ಶನಕ್ಕಾಗಿ ಒಂದು ಅಥವಾ ಎರಡು ದಿನಗಳ ವಾಸ್ತವ್ಯ ಸಾಕಾಗುತ್ತೆ. ಸಂದರ್ಶನದ ಜೊತೆಗೆ ಒಂದು ಟ್ರಿಪ್ ಕೂಡ ಇದೇ ಸಮಯದಲ್ಲಿ ಪ್ಲ್ಯಾನ್ ಮಾಡಿಕೊಳ್ಬಹುದು. ಆಗ ಎರಡು ಕೆಲಸ ಒಟ್ಟಿಗೆ ಆದಂತಾಗುತ್ತೆ. ಆದರೆ ನೀವು ಭಾರತದ ಕೇಂದ್ರಗಳಲ್ಲೇ ವೀಸಾ ಪಡೆಯೋಕೆ ಬಯಸಿದರೆ ಆಗಾಗ್ಗೆ ಯು ಎಸ್ ವೀಸಾ ಪೋರ್ಟಲ್ ಪರಿಶೀಲಿಸ್ತಿರಬೇಕು. ಕೆಲವೊಮ್ಮೆ ರದ್ದಾದ ಅಪಾಯಿಂಟ್ಮೆಂಟ್ಗಳು ಲಭ್ಯ ಆಗೋದ್ರಿಂದ ಬೇಗನೆ ಸ್ಲಾಟ್ಗಳು ಸಿಗಬಹುದು.